ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವೊಂದು ಮನೆ ಕಟ್ಟಬೇಕಾಗಿದ್ದರೆ ಅಥವಾ ವಿವಾಹಾದಿ ಶುಭ ವರ್ಷಗಳನ್ನು ತಿಳಿಬೇಕಾದ್ರೆ ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಮಯದಲ್ಲಿ ಯಾವ್ಯಾವ ದಿನಾಂಕದವರೆಗೆ ಯಾವ್ಯಾವ ದಿನಾಂಕಗಳು ಅಥವಾ ವರ್ಷಗಳು ಶುಭವಾಗಿ ಇರ್ತವೆ ಅಂತಕ್ಕಂಥದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಜನ್ಮ ದಿನಾಂಕ 1 ಯಾರ್ದಾಗಿರುತ್ತೋ ಈ ಜನ್ಮ ದಿನಾಂಕದವರಿಗೆ 1, 19, 10, 28 ಭಾನುವಾರ ಬಂದರೂ ಶುಭಪ್ರದವಾಗಿರ್ತದೆ. ಗುರುವಾರ ಬಂದರೂ ಸಹ ಶುಭಪ್ರದವಾಗಿ ಇರುತ್ತೆ. ಸೋಮವಾರ ಬಂದರೂ ಸಹ ಶುಭಪ್ರದವಾಗಿ ಇರ್ತದೆ. ಬುಧವಾರ ಬಂದರೂ ಸಹ ಶುಭಪ್ರದವಾಗಿ ಇರ್ತದೆ. ಈ ದಿನಗಳಲ್ಲಿ ಅಥವಾ ಈ ದಿನಾಂಕಗಳಲ್ಲಿ ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಕಾರ್ಯಕ್ಕೆ ಕೈ ಹಾಕ್ಬೋದು. ಹಾಗೆ ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತ ನೋಡುವಾಗ 1, 10, 19, 28, 37, 46, 55ನೇ ವರ್ಷಗಳು ಶುಭವಾಗಿರ್ತವೆ. 64ನೇ ವರ್ಷವೂ ಸಹ ಶುಭವಾಗಿ ಇರ್ತದೆ. ಈ ವರ್ಷಗಳಲ್ಲಿ ನೀವು ಅಂದ್ಕೊಂಡಿರ್ತಕ್ಕಂಥ ಆಸೆ ಅಭಿಲಾಷೆಗಳು ಸಂಖ್ಯಾಶಾಸ್ತ್ರದ ಪ್ರಕಾರ ಈಡೇರ್ತಕ್ಕಂಥದ್ದು ಜಾಸ್ತಿ. ಈ 1ನೇ ದಿನಾಂಕದವರೆಗೆ ಯಾವುದೇ ವ್ಯವಹಾರಗಳಲ್ಲಿ ಕಪ್ಪು ಮತ್ತು ನೀಲಿಯ ಬಣ್ಣಗಳು ನೆಗೆಟಿವ್ ಆಗೋ ಸಾಧ್ಯತೆ ಇರ್ತತೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಶನಿ ಭಗವಾನರು ಶುಭವಾಗಿದ್ದರೆ ಈ ಕಪ್ಪು ಮತ್ತು ನೀಲಿಯ ಬಣ್ಣಗಳು ಸಹ ಶುಭಪ್ರದವಾಗಿ ಇರ್ತವೆ. ಯಾವುದು ನಿಮಗೆ ತುಂಬ ಪಾಸಿಟಿವ್ ಕಲರ್ ಅಂತ ಕಾಣುತ್ತೋ, ಯಾವ ಕಲ್ಲರನ್ನು ನೀವು ಇಷ್ಟಪಡ್ತೀರೋ ಆ ಕಲ್ಲರನ್ನು ನೀವು ಆಯ್ಕೆ ಮಾಡಿಕೊಂಡು ವ್ಯವಹಾರಗಳನ್ನು ಮಾಡ್ಬೋದು. ಒಂದು ವೆಹಿಕಲ್ ತೆಗಿಬೇಕಾದರೂ ಅಷ್ಟೇ, ನಿಮ್ಗೆ ಇಷ್ಟವಾದಂಥ ಕಲ್ಲರನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಪೂರ್ವ ದಿಕ್ಕಿನ ಮನೆಯ ಬಾಗಿಲು ಅಥವಾ ಉತ್ತರ ದಿಕ್ಕಿನ ಮನೆಯ ಬಾಗಿಲು ಅಥವಾ ಈಶಾನ್ಯ ದಿಕ್ಕಿನ ಮನೆಯ ಬಾಗಿಲು, ಈ ದಿಕ್ಕಿನ ಬಾಗಿಲುಗಳನ್ನು ಮನೆಗೆ ಕಟ್ಟುವ ಸಂದರ್ಭದಲ್ಲಿ ಇಟ್ಕೊಂಡಾಗ ಅದು ಶುಭಪ್ರದವಾಗಿ ಇರ್ತದೆ. ಹಾಗೆ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದಂಥ ಒಂದು ಸಂದರ್ಭದಲ್ಲೂ ಈ ದಿಕ್ಕಿನ ಬಾಗಿಲುಗಳಿಂದ ಅಭಿವೃದ್ಧಿಯನ್ನು ಹೊಂದ್ತೀರಿ. ಇಲ್ಲಿ ಈ ಜನ್ಮ ದಿನಾಂಕದವರಿಗೆ ಕುಜನೂ ಸಹ ಮಿತ್ರಗ್ರಹ ಆಗೋದ್ರಿಂದ ದಕ್ಷಿಣ ದಿಕ್ಕು ಸಹ ಶುಭಪ್ರದವಾಗಿ ಇರ್ತತೆ. ಈ ಕುಜನ ಸಂಖ್ಯೆ 9 ಆಗಿರೋದ್ರಿಂದ ಈ 9ನೇ ಸಂಖ್ಯೆಯವರು ಸಹ ಇವರಿಗೆ ಮಿತ್ರರಾಗ್ತಾರೆ. ಇನ್ನು ವಿಶೇಷವಾಗಿ ನೀವು ಒಂದು ವ್ಯವಹಾರ ಮಾಡೋ ಸಂದರ್ಭದಲ್ಲಿ ಅಥವಾ ಪಾರ್ಟ್ನರ್ಶಿಪ್ಪು ಅಥವಾ ಒಂದು ವ್ಯವಹಾರವನ್ನು ವಹಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಮನೆ ಕಟ್ಟಬೇಕು ಅಂತ ಒಂದು ಅಂದ್ಕೊಂಡಿರ್ತೀರಿ. ಅದನ್ನು ಯಾವ ರಾಶಿಯವರಿಗೆ ಕೊಟ್ಟರೆ ತುಂಬ ಶುಭಪ್ರದ ಅಂತ ನೋಡಿದಾಗ ಈ 1ನೇ ತಾರೀಕು ಸಿಂಹರಾಶಿಗೆ ಬರ್ತತೆ. ನಿಮಗೆ ಈ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಆಗ್ತಕ್ಕಂಥ ರಾಶಿಗಳು ಅಂತ ಅಂದಾಗ ಸಿಂಹರಾಶಿಯವರು, ಕನ್ಯಾ ರಾಶಿಯವರು, ವೃಶ್ಚಿಕ ರಾಶಿಯವರು, ಧನುಸ್ಸು ರಾಶಿಯವರು, ಮೀನ ರಾಶಿಯವರು, ಮೇಷರಾಶಿಯವರು, ಮಿಥುನ ರಾಶಿಯವರು ಹೊಂದಾಣಿಕೆ ಆಗ್ತಾರೆ. ಆದರೆ ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಏನು ಅಂತಂದರೆ, ನೀವು ಈ ರಾಶಿಯವರಿಗೆ ಒಂದು ಮನೆ ಕಟ್ಟಲಿಕ್ಕೆ ಕಾಂಟ್ರಾಕ್ಟ್ ಕೊಡ್ತೀರಿ ಅಥವಾ ವ್ಯವಹಾರ ಒಪ್ಪಂದಗಳನ್ನು ಮಾಡ್ಕೊತೀರಿ. ಅಂತಹ ಸಂದರ್ಭದಲ್ಲಿ ಅವರಿಗೂ ಸಹ ಗುರುಬಲ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಮನೆಯ ಕಾರ್ಯ ಬೇಗ ಆಗುತ್ತೆ. ಇಲ್ಲ ಅವರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತದೆ, ನಿಮ್ಮ ಮನೆಯ ಕಾರ್ಯ ಅವರ ಸಮಸ್ಯೆಗಳ ಕಾರಣದಿಂದ ಪೋಸ್ಟ್ಪೋನ್ ಆಗ್ತದೆ. ಇದಕ್ಕೆ ಸರಿಯಾದ ಮಾರ್ಗದರ್ಶನ ಅಂತಂದರೆ ಒಳ್ಳೆಯ ಜ್ಯೋತಿಷ್ಯರನ್ನು ಸಂಪರ್ಕಿಸಿ ನೀವು ಕಾಂಟ್ರಾಕ್ಟ್ ಯಾರಿಗೆ ಕೊಡ್ತೀರೋ ಅಥವಾ ಇಂಜಿನಿಯರ್ನ ಯಾರು ಆಯ್ಕೆ ಮಾಡ್ಕೊತೀರೋ ಅವರ ಹೆಸರನ್ನು ನಿಮ್ಮ ಹೆಸರಿಗೂ ಸಾಲಾವಳಿ ಬರುತ್ತಾ ಇಲ್ವಾ ಅಂತ ತಿಳ್ಕೊಂಡು ವ್ಯವಹಾರ ಮಾಡಿಕೊಂಡು ಮನೆ ಕಾರ್ಯ ಪ್ರಾರಂಭ ಮಾಡೋದು ಉತ್ತಮ. ಇದರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ, ನಿಮ್ಮ ಮನೆ ಬೇಗ ಆಗಿ ಗೃಹ ಪ್ರವೇಶ ಕಾರ್ಯವನ್ನು ಬೇಗ ಮುಗಿಯುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.